ಭಾರತದ ರಾಷ್ಟ್ರೀಯ ಚಿಹ್ನೆಗಳು ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ರಾಷ್ಟ್ರಭಕ್ತಿಯ ಪ್ರತೀಕಗಳಾಗಿವೆ. ಈ ಲೇಖನದಲ್ಲಿ ನಾವು ಪ್ರಶ್ನೆ ಆಯ್ಕೆಗಳ ರೂಪದಲ್ಲಿ ಭಾರತದ ಬಗ್ಗೆ ಮಹತ್ವಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೂವು ಯಾವುದು? ಆಪ್ಷನ್ ಎ ಗುಲಾಬಿ, ಆಪ್ಷನ್ ಬಿ ಚಮಂತಿ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ತಾಮರ. ಸರಿಯಾದ ಉತ್ತರ ತಾಮರ, ಶುದ್ಧತೆ ಮತ್ತು ಸೌಂದರ್ಯದ ಸಂಕೇತ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಬೆಂಗಾಲ್ ಹುಲಿ, ಆಪ್ಷನ್ ಡಿ ಕರಡಿ. ಸರಿಯಾದ ಉತ್ತರ ಬೆಂಗಾಲ್ ಹುಲಿ, ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಹಂಸ, ಆಪ್ಷನ್ ಸಿ ಪಾರ್ಟ್, ಆಪ್ಷನ್ ಡಿ ಕೋಳಿ. ಸರಿಯಾದ ಉತ್ತರ ನವಿಲು, ಭಾರತೀಯ ಸೌಂದರ್ಯವನ್ನು ಪ್ರತಿಬಿಂಬಿಸುತ್ತದೆ. ನಾಲ್ಕನೆಯ ಪ್ರಶ್ನೆ, ಭಾರತಕ್ಕೆ ರಾಷ್ಟ್ರೀಯ ಗೀತೆಯಾಗಿ ಯಾವುದು ಗುರುತಿಸಲಾಗಿದೆ? Option A Jana Gana Mana, option B Saare Jahan Se Accha, option C Vande Mataram, option D Mand music. ಸರಿಯಾದ ಉತ್ತರ ಜನಗಣಮನ, ದೇಶದ ಗೌರವವನ್ನು ಹೆಮ್ಮೆಯಿಂದ ಸಾರುವ ಗೀತೆ. ಐದನೇ ಪ್ರಶ್ನೆ, ರಾಷ್ಟ್ರಗೀತ ಯಾವುದು? Option A Jana Gana Mana, option B Vande Mataram, option C Saare Jahan Se Accha, option D Vande Bharat. ಸರಿಯಾದ ಉತ್ತರ ವಂದೇ ಮಾತರಂ, ರಾಷ್ಟ್ರಭಕ್ತಿಯ ಪ್ರಬಲ ವ್ಯಕ್ತೀಕರಣ. ಆರನೇ ಪ್ರಶ್ನೆ, ರಾಷ್ಟ್ರಧ್ವಜಕ್ಕೆ ಏನು ಹೆಸರಿದೆ? ಆಪ್ಷನ್ ಎ ತ್ರಿವರ್ಣ, ಆಪ್ಷನ್ ಬಿ ತ್ರಿಪಟ, ಆಪ್ಷನ್ ಸಿ ತಿರಂಗ, ಆಪ್ಷನ್ ಡಿ ಧ್ವಜಮಾಲೆ. ಸರಿಯಾದ ಉತ್ತರ ತಿರಂಗ, ಕೇಸರಿ, ಬಿಳಿ, ಹಸಿರು ಬಣ್ಣಗಳಿಂದ ಕೂಡಿದ ಧ್ವಜ. ಏಳನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? Option A hockey, option B cricket, option C ಕುಸ್ತಿ, ಆಪ್ಷನ್ ಡಿ ಫುಟ್ಬಾಲ್. ಸರಿಯಾದ ಉತ್ತರ ಹಾಕಿ, ಐತಿಹಾಸಿಕ ರಾಷ್ಟ್ರಕ್ರೀಡೆ. ಎಂಟನೇ ಪ್ರಶ್ನೆ, ರಾಷ್ಟ್ರೀಯ ಮರ ಯಾವುದು? ಆಪ್ಷನ್ ಎ ಆಲದ ಮರ, ಆಪ್ಷನ್ ಬಿ ಬಾಳೆ ಮರ, ಆಪ್ಷನ್ ಸಿ ಪೀಪಲ್, ಆಪ್ಷನ್ ಡಿ ಕಿತ್ತಳೆ ಮರ. ಸರಿಯಾದ ಉತ್ತರ ಆಲದ ಮರ, ದೀರ್ಘಾಯುಷಿ ಮತ್ತು ತಪಸ್ಸಿನ ಸಂಕೇತ.
ಒಂಬತ್ತನೆಯ ಪ್ರಶ್ನೆ, ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಕಿತ್ತಳೆ. ಸರಿಯಾದ ಉತ್ತರ ಮಾವು, ಹಣ್ಣುಗಳ ರಾಜ. ಕೊನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? Option A Godavari, option B Ganga, option C Yamuna, option D Saraswati. ಸರಿಯಾದ ಉತ್ತರ ಗಂಗಾ, ಪವಿತ್ರ ನದಿ, ಭಾರತೀಯ ಸಾಂಸ್ಕೃತಿಕ ಹೃದಯ. ಪ್ರಶ್ನೆಗಳ ರೂಪದಲ್ಲಿ ಈ ಲೇಖನವು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುತ್ತಿರುವವರಿಗೆ ಉಪಯುಕ್ತವಾಗುತ್ತದೆ. ರಾಷ್ಟ್ರದ ಚಿಹ್ನೆಗಳನ್ನು ತಿಳಿದುಕೊಳ್ಳುವುದು ದೇಶಭಕ್ತಿಯ ಮೊದಲ ಹೆಜ್ಜೆಯಾಗಿದೆ. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.